Hello guys, welcome back to Sunday vlog. ಇವತ್ತು ಏನು ಸ್ಪೆಷಲ್ ಅಂದರೆ ನನ್ನ ತಂಗಿ ಬಂದಿದ್ದಾಳೆ. ಸೊ ಅವಳನ್ನ ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಎಲ್ಲಾದರೂ ಮೂವಿಗೆ ಹೋಗೋದಾ ಅಥವಾ ಎಲ್ಲಾದರೂ ಬೇರೆ ಪ್ಲೇಸಿಗೆ ಹೋಗೋದಾ ಅಂತ ನೋಡಬೇಕು. ನನ್ನ ತಂಗಿ ಇಲ್ಲೇ ಇದ್ದಾಳೆ, ಬನ್ನಿ. ಶೀ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇಂದು ಇವಾಗ ಲಯನ್ ಸಫಾರಿಗೆ ಹೋಗ್ತಾ ಇದ್ದೀವಿ. ನಗದ್ ನೋಡೆ ನೀನು. ಗಾಯ್ಸ್, ಇದು ನಮ್ಮ ಶಿವಮೊಗ್ಗದ ಲಯನ್ ಸಫಾರಿ. ಏನು ಹೆಲ್ಮೆಟ್ ಎಸೆದಿದ್ಯಾ? ಏಯ್ ಅಬ್ಬಾ ಅಬ್ಬಾ, ಏನು ಕ್ಯಾಚರು!
ನೋಡ ಇಲ್ಲಿ.
ಏ
ನೀನೇನು ಡಾನ ನೀನು?
ನಾನು ಡಾನ್ ಅಂತೆಲ್ಲಾದ್ರೂ ಹೇಳದ್ನ?
ಎಲ್ಲ ಇದೇನು ಮಸ್ತ್ ಸ್ಟೈಲ್ ನಿಂದು.
ಸ್ಟೈಲ್ ಅದು, ಶರ್ಟ್ ಗೈಸ್ ಉದ್ದ ಇದೆ ಅದಕ್ಕೆ.
ಇಲ್ಲಿ ಸ್ಟೈಲ್ ಹಿಂಗೆ ಹೇಳ್ಕೊ.
Back to my YouTube channel. ನಾವಿವತ್ತು ಶಿವಮೊಗ್ಗದಲ್ಲಿರೋ ತ್ಯಾವರೆಕೊಪ್ಪ ಲಯನ್ ಸಫಾರಿಗೆ ಬಂದಿದ್ದೀವಿ. ಇವತ್ತು ಸಂಡೇ. ನಾನು, ಬಿ, ಚೇತು, ಅಲ್ಲಿ ಪಡ್ಡು, ತೋಸು ಪಡ್ಡು.
ಒಳ್ಳೆ ಯಪ್ಪ ನೋಡೆಲ್ಲ ನೋಡ್ತಾರ.
ಗೈಸ್, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಈ ಎಲ್ಲ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಿ ಆಯಿತಾ? ಸಕ್ಕತ್ತಾಗಿ ಕಾಣಿಸ್ತಿದ್ದೀನಲ್ಲ, ರಷ್ಟಿ ಆಗತ್ತೆ. ಗೈಸ್, ಆ್ಯಕ್ಚುಲಿ
ಗಿಟ ಒಂದು
ಪ್ಲ್ಯಾನ್ ಇವತ್ತು ಸಂಡೇ ಇದ್ದಿದ್ದೇ ಬೇರೆ ಹೋಗಬೇಕು ಅಂತ, ಬಟ್ ಎಲ್ಲ ಕ್ಯಾನ್ಸಲ್ ಆಗೋಯ್ತು.
ಅಲ್ಲಿ ಅವಳೊಬ್ಳೆ ಕಾಣಿಸ್ತಿರೋದು.
ಆಯಿತು, ನೀವು ನೋಡಿ ಗೈಸ್, ಇವಳೆ ನನ್ನ ತಂಗಿ, ಇವಳು ಕಾಣಿಸ್ತಿಲ್ಲ ಅಂತ ಆಡ್ತಾವಳೆ.
ಏಯ್
ನೋಡೋಣ, ಒಂದೇ ಹೊಡೆದ ಹೆಂಗೆ ಹೊಡಿತಾಳೆ ನನಗೂ.
ಬೇಗ ಬೇಗ ಟೈಮ್ ಇಲ್ಲ.
ಅದಕ್ಕೆ ಈ ಟೈಮ್ ಆಗಲಿಲ್ಲ ಅಂತ ಹೇಳಿ ಲಯನ್ ಸಫಾರಿಗೇನೆ ಬರ್ತಾ ಇದೀವಿ ಗೈಸ್. ಬಿಟ್ಬಿಟ್ಟು ಸುಮ್ಮನೆ ಹೋಗ್ರಿ.
ಈಗ
ಒಬ್ಬೊಬ್ಬ ಯಾವಾಗಲೂ ಎಲ್ಲ ಕಡೆನೂ ರಶ್ ಹತ್ರ ರಶ್ ಇರತ್ತೆ ಗಾಯ್ಸ್. ಸಂಡೇ ಅಲ್ವಾ, that's why.
ದತ್ತು ಅಂದ್ರೆ ಇಲ್ಲೇ ಸಾಕ್ತಾರೆ.
ಇಲ್ಲೇ ಸಾಕಕ್ಕೆ ಉದ್ದಕ್ ನಾವು ದುಡ್ಡು ಕೊಡ್ಬೇಕಷ್ಟೇ ಅದನ್ನ ಸಾಕಕ್ಕೆ.
ಯಾಕೆ ಬೀಸ್ ಹಾಕ್ತೀಯಾ? ಗಾಯ್ಸ್ ನೋಡಿ ಗೈಸ್, ನನ್ನ ತಂಗಿ ಬಂದಿರೋದಕ್ಕೆ ಅವ್ರ ಅಕ್ಕನ ನನ್ನನ್ನೇ ಮರ್ತು ಬಿಟ್ಟವ್ರೆ. ಸುಮ್ಮನೆ ಅವ್ರು ಮೂರು ಜನನೇ ಹೋಗ್ತಾರೆ ಎಲ್ಲ ಕಡೆಗೂ, ನನ್ನ ಬಿಟ್ಟು.
ವೆರಿ ಗುಡ್, ಬೇಗ ಬಾ.
ಚೆನ್ನಾಗಿ ಕಾಣಿಸ್ತಿಲ್ಲ ಅಂದ್ರೆ ನಿಮ್ಮ ಅಕ್ಕಂದು ಏನೋ ಇದು
ಚೆನ್ನಾಗಿ ಕಾಣಿಸ್ತಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಕಾಣಿಸ್ತೀಯ, ಸುಮ್ಮನಿರು. ಯಾಕೆ ಫೀಲ್ ಮಾಡ್ತಿದ್ಯಾ? ನೀನು ಇವತ್ತು ಬಿಡಲ್ಲ. ಗೈಸ್, ನಾನು ನನ್ನ ಶ್ಯಾಡೋ. ಗೈಸ್, ಪಡ್ಡು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾನೆ. ಇರ್ಲಿ, ತೋರ್ಸು.
ಏ ಹನ್ನೊಂದು ಗಂಟೆಗೆ ನಾನು
ಒಂದೇ ಒಂದೇ ಎಲ್ಲ ಒಂದೊಂದೇ ಇರ್ತವೆ.
ಅಯ್ಯೋ, ಬುಡ ಕಾಣಿಸ್ತಾನೆ ಇಲ್ವಲ್ಲ, ಬಾಲ ಅಷ್ಟೇ ಕಾಣಿಸ್ತಿದೆ.
ಆ ಕಡೆಯಿಂದ ಬರ್ತಾ ಮತ್ತೆ ಕಾಣಿಸುತ್ತ.
ಗೈಸ್, ಇದು ಉಡ. ಇದಕ್ಕೆ ಸೇಮ್ ಹಾವಿಗೆ ಹೇಗ್ ನಾಲ್ಗೆ ಇರುತ್ತೋ ಹಾಗೆ ಇರುತ್ತೆ ನೋಡಿ ಸ್ವಲ್ಪ ನೀವು. ಎಷ್ಟು ದೊಡ್ಡದು. ಗೈಸ್, ಇದು ಇಂಡಿಯನ್ ರಾಕ್ ಪೈಥಾನ್ ಅಂತ. ನನಗೆ ಪ್ರಾಣಿಗಳಲ್ಲೇ ಫೇವ್ರೇಟ್ ಅಂದ್ರೆ ಅದು ಹಾವುಗಳು ಮಾತ್ರ. ಯಾಕಂದ್ರೆ ಸ್ಕಿನ್ ನೋಡಕ್ ತುಂಬಾ ಇಷ್ಟ ಆಗುತ್ತೆ. ಇವಾಗ ಹೆಬ್ಬಾವ್ ನೋಡೋಣ ಬನ್ನಿ.
ಮಲ್ಗೈತೆ
ಕಾಣಿಸ್ತಿದ್ಯಾ? ಹೆಂಗಿದೆ ಅಲ್ಲ ಚರ್ಮ?
ಹ್ಮ್
ಓದ್ತಾರೆ ಕನ್ನಡ ಬರುತ್ತ ಅವ್ರಿಗೂ. ಗೈಸ್, ಅದು ಬಿಳಿ ಗರುಡ. ಎರಡು ಪಕ್ಕ ಪಕ್ಕ. ಗೈಸ್, ನಾನು ಇದುವರೆಗೂ ನವಿಲು ರೆಕ್ಕೆ ಬಿಚ್ಚಿ ಡ್ಯಾನ್ಸ್ ಮಾಡಿರೋದೇ ನೋಡಕ್ ಆಗ್ತಿಲ್ಲ ಯಾಕೋ.
ಹಂಗಂತ ಈಗ್ಲೇ ಏನ್ ಡ್ಯಾನ್ಸ್ ಮಾಡಲ್ಲ ಅದು.
ಡ್ಯಾನ್ಸ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ.
ಹಾ ಅಷ್ಟೇ ನೋಡಿ ಕಣ್ ತುಂಬಿಸ್ಕೊ. ಹ್ಮ್
ಇಲ್ಲೇನು ನೋಡ್ತೀವಿ, ಅಲ್ಲಿ ನೋಡು, ಅಲ್ಲಿ ನೋಡು, ಆ ಕಡೆ ಇರೋದು ಇದು.
ಎಲ್ಲಿ? ಅಯ್ಯ, ನವಿಲು ಅಲ್ಲೊಂದು ಕಾಣಿಸ್ತಿದೆ.
ಹೂನೇ ಸಖತ್ತಾಗೈತೆ,
ಕ್ಯೂಟ್ ಮೊಲದ ಮರಿ ಎಷ್ಟು ಚೆನ್ನಾಗಿದೆ.
ಹೋಗಿ ಹಿಡ್ಕೊಂಬಂದ್ಬಿಡು.
ಗ್ಲಾಸ್ ಹೊಡೆದು ಹೋಗಷ್ಟೆಲ್ಲ ಶಕ್ತಿ.
ಕ್ಯಾರೆಟ್ ಎಷ್ಟು ಕೊತ್ತು ಮಾತ್ರ ಬಾಳ
ಸಿಮ್ಮು ತೋರ್ಸಲ್ಲ ಕಣ, ಇಲ್ಲಿ ಫೋನ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗಲ್ಲ.
ಕರಿದು ಬಿಳಿದು ನಾನು ತೋರ್ಸು.
ದೊಡ್ಡಕ್ಕೊಂದ್ ಸಿಟ್ ಬರುತ್ತೆ ಬರುತ್ತೆ, ಎಷ್ಟು ಕಂಟ್ರೋಲ್ ಮಾಡ್ಕೊಂಡು.
ವಾವ್, ಹುಲಿ. ಸೇಮ್ ಅದ್ ಯಾವ್ದೋ ಮೂವಿ ಇದೆಯಲ್ಲ, ಯಾವ್ದು ಹೇಳು, ಕನ್ನಡದ್ದು ಯಾವ್ದೋ ಮೂವಿ ಐತಲ್ಲ, ನೆನ್ಪಾಗ್ತಿಲ್ವೇ?
ಇದು ಗಜಕೇಸರಿ.
ಅಲ್ಲ ಅಲ್ಲ, ಗಜಕೇಸರಿಲಿ ಹುಲಿನ ಎಲ್ಲಿ ತೋರಿಸ್ತಾರೆ ಮರೈತಿ? ಆ ಯಾರೋ ಇಬ್ರು ವಿಲನ್ಗಳು ತೀರ್ಕೊಂಡು ಹೋದ್ರು, ದುನಿಯಾ ಬರತ್ತೆ ನಂಗೆ ಏನೋ.
ಅಲ್ಲೊಂದೈತೆ
ಅನ್ಕೊಂಡಿದ್ಯಾ?
ಹಾ, ಜುಮ್ ಜುಮ್ ಜುಮ್.
ಹ್ಮ್.
ವಾವ್, ಓ ಅಮ್ಮ, ಹೆಂಗೆ
ಎಲ್ಲ ಅಪ್ಪಿ ಅಪ್ಪಿ ಎಲ್ಲವೇ ಬಾ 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 ಬಾ.
ಏನಾದ್ರು ಕಾಲು
ಈ ಕಡೆ ಬಾ, ಆ ಕಡೆ ಹೋಗ್ತಿದ್ಯಾ?
ಎಲ್ಲ ಕಾಣಿಸ್ತಾನೆ ಇಲ್ಲ, ಎಲ್ಲೈತದು?
ಯಪ್ಪ ಅದು.
ಹೆಂಗ್ ಕರಿಯೋದು ಇನ್ನೊಂದ್ಸಲ ತೋರಿಸ್ಬಿ.
ಬಾಬಾ.
ಪಾಪ ಟೊಮಸ್ ನೀರು ನೀರ್ ಕುದುರೆ.
ಕುದುರೆ.
ಬಾ.
ಹ್ಮ್ ಅಲ್ಟ್ರಾಲೆಸೆಂಟ್. ಹಾಯ್ ಹಾಯ್ ಅನ್ರಿ. ಅಲ್ಟ್ರಾ ಅಲ್ಟ್ರಾ ಅಲ್ಟ್ರಾನ ಯಾವ ಪಕ್ಷಿ ಇದು?
ಅಯ್ಯಯ್ಯೋ.
ಉಷ್ಟ್ರ. ಇಲ್ಲಿ ಇಲ್ಲಿ ಕತ್ತತ್ರ ಕೂದಲೇ ಇಲ್ಲ.
ಎದುರುತ್ತೆ ನೋಡು.
ಇದೇನ್ ಕಾಣಿಸಲ್ಲ ಬಿಡು. ಏನ್ ಮಾಡ್ತಾಳೆ ಮಾಡ್ತಾಳೆ ಓವರ್ ಆಕ್ಷನ್.